Sindhanur ನಲ್ಲಿ ನಿನ್ನೆ ಧಾರಾಕಾರವಾಗಿ ಮಳೆ ಸುರಿದ ಪರಿಣಾಮವಾಗಿ ಮಳೆಯಿಂದ ಕೈಗೆ ಬಂದ ಭತ್ತದ ತುತ್ತು ಬಾಯಿಗೆ ಬರದ ಅಂತಾಗಿದೆ. ಮಳೆರಾಯ ಬೀಡು ಬಿಡದೆ ಸುರಿಯುತ್ತಿದ್ದು ನೊಂದ ರೈತರು ಮತ್ತೆ ಸಂಕಷ್ಟವನ್ನ ಅನುಭವಿಸುವಂತಾಗಿದೆ. ಒಂದು ಎಕರೆ ಭತ್ತ ಬೆಳೆಯುವುದಕ್ಕೆ ಗೊಬ್ಬರ, ಎಣ್ಣೆ, ಕೂಲಿ ಸೇರಿ ಎಕರೆಗೆ ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೆವು. ಆದರೆ ಹಾಕಿದ ಹಣ ಬಾರದೇ ಇದ್ರೆ ಏನು ನಮ್ಮ ಪರಿಸ್ಥಿತಿ ಏನು ಅಂತ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ ತಾಲೂಕಿನ ರೈತರು. ಈ ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ವರದಿ ಮಾಡಿಕೊಂಡು ಮೇಲಧಿಕಾರಿ ಗಮನಕ್ಕೆ ತಂದು ಬೆಳೆ ನಷ್ಟ ಪರಿಹಾರ ಕೊಡಿಸಿ ಅಂತ ರೈತರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ನಮಸ್ಕಾರ. ಇಷ್ಟ್ ದಿನ ಮಳೆ ಬಾ ಅಂದ್ರ ಮಳೆ ಬರಲಿಲ್ಲ. ನಿನ್ನೆ ಮಳೆ ಬಂದು ಕಸಿ ಎಲ್ಲ ಹಾಳು ಮಾಡಿಬಿಟ್ಟೈತಿ ನೋಡಗ. ಅದೇನಂತಾರಲ್ಲ, ಕೈ ಬಂತು ತುತ್ತು ಬಾಯಿ ಬರಲಿಲ್ಲ ಅಂತ. ಒಂದ್ ಹತ್ತು ದಿನದಾಗ ನಾವು ಭತ್ತ ಕಟಾವ್ ಮಾಡ್ತೀವಿ. ಈ ತರ ಮಳೆ ಬಂದು ಈ ತರ ಎಲ್ಲ ಹಾಳು ಮಾಡಿದ್ರಪ್ಪ ಅಂದ್ರೆ ಹೆಂಗ ನೋಡಿದ, ಏನ್ ಮಾಡ್ಬೇಕು ರೈತರು?